ನನ್ನೊಂದು ಗೆಜ್ಜೆದ ಪೂಜೆಯ ತುಳಸಿ ಅಂತಲೇ ಈಗಲೂ ಸಾಧಾರಣ ಗುರುತಿಸುವುದು ತುಳಸಿ ಪಾತ್ರಧಾರಿಗಳು ಅಂತಲೇ ಮದುವೆಗೆ ನಾನು ಬಡಗುತಿಟ್ಟಿನ ಎಲ್ಲ ಕಲಾವಿದರಿಗೆ ಯಜಮಾನರಿಗೆಲ್ಲ ಹೇಳಿಕೆ ಕೊಟ್ಟೆ. ಅವರು ನನ್ನ ಮದುವೆಗೆ ಯಾರೂ ಬರಲಿಲ್ಲ. ಆವಾಗ ನನಗೆ ಬೇಸರ ಆಯಿತು. ನಾನು ಒಬ್ಬ ಕಲಾವಿದನಾಗಿ ಅವರ ಜೊತೆಯಾಗಿದ್ದುಕೊಂಡು ನನ್ನ ಮದುವೆಗೆ ಯಾರೂ ಬರಲಿಲ್ಲಲ್ಲ, ಹಾಗಾದರೆ ಇಂಥ ತಿರುಗಾಟ ಬೇಕು ನನಗೆ ಇವರ ಜೊತೆಯಲ್ಲಿ, ಬೇಡ ಅಂತ ತೀರ್ಮಾನ ಮಾಡಿದೆ. ಆ ವರ್ಷ ಅಲ್ಲಿಂದ ಬಿಟ್ಟೆ. ಒಂದು ದಿವಸ ಪದ್ಯಾಣದವರು ಹೇಳಿದರು, ಶ್ಯಾಮ್ ಭಟ್ರು ಹೇಳ್ತಾ ಇದ್ದಾರೆ, ನೀನು ಬೇಡ ಅಂತ ಹೇಳ್ತಾ ಇದ್ದಾರೆ ಮಾರಾಯ, ಬಿಡಬೇಕಂತ. ಸರಿ ಆದೀತು, ನಾನು ಮೇಳ ಬಿಡಲಿಕ್ಕೆ ಖಂಡಿತ ಸಿದ್ಧನಿದ್ದೇನೆ, ಬಿಡ್ತೇನೆ ಅಂತ. ನಾನೊಂದು ಸಮಾಜಮುಖಿಯಾಗಿ ಕಾಣಿಸಿಕೊಂಡಿದ್ದೇನೆ. amba prasad pathala ಅಂದರೆ ಇಂಥವನು ಅಂತೇಳಿ ಹೇಳಲಿಕ್ಕೆ ಕಾರಣ ಈ ಎಲ್ಲ ಬಹುಮಂದಿ ಕಲಾವಿದರ ಸಹಕಾರ ನನಗೆ.
ನಮಸ್ಕಾರ.
ನಮಸ್ಕಾರ.
ಅಂಬಾಪ್ರಸಾದರು ಅಂತಂದರೆ ಸ್ತ್ರೀ ಪಾತ್ರಗಳಿಗೆ ನೀವು ತುಂಬ ಪರಿಚಿತರು ಅಂತಲೇ ಎಲ್ಲರಿಗೂ ಗೊತ್ತಿರುವಂಥದ್ದು.
ಹೌದು,
ಸೊ ನಿಮ್ಮ ಈ ಕಲಾಯಾನ, ಕಲಾ ಬದುಕು ಆರಂಭವಾದಂತಹ ದಿನಗಳನ್ನೊಮ್ಮೆ ಮೆಲುಕು ಹಾಕ್ಬೋದಾ?
1979ನೇ ಇಸವಿಯಲ್ಲಿ ನಾನು 9ನೇ ತರಗತಿಯಲ್ಲಿ ಯಕ್ಷಗಾನವನ್ನು ಸೇರ್ಪಡೆ ಮಾಡಬೇಕಾಯಿತು. ಅಂದರೆ ಧರ್ಮಸ್ಥಳ ಲಲಿತಾ ಕಲಾ ಕೇಂದ್ರ ಶ್ರೀ ಡಿ ವೀರೇಂದ್ರ ಹೆಗಡೆಯವರು ಅವರು ಸ್ಥಾಪಿಸಲ್ಪಟ್ಟಂಥ ಯಕ್ಷಗಾನದ ವಿದ್ಯಾರ್ಥಿಗಳಿಗೆ, ಅಂದರೆ ಎಷ್ಟೋ ಮಂದಿ ಅಲ್ಲಿಂದ ವಿದ್ಯಾರ್ಥಿಗಳು ಹೊರಬಂದವರಿದ್ದಾರೆ, ಕಲಾ ಜೀವನದಲ್ಲಿ ಅದನ್ನೇ ತೊಡಗಿಸಿಕೊಂಡವರಿದ್ದಾರೆ. ಆ ವರ್ಷ ಧರ್ಮಸ್ಥಳದಲ್ಲಿ ಕೆ ಗೋವಿಂದ ಭಟ್ರು, ಸೂರಿಕುಮೇರಿ ಗೋವಿಂದ ಭಟ್ರು ಮತ್ತು ನೆಡ್ಲೆ ನರಸಿಂಹ ಭಟ್ರು ಇಬ್ಬರು ಅಲ್ಲಿದ್ದರು ಗುರುಗಳಾಗಿ. ಆವಾಗ ನಾನು ಹೋಗಿ ಅಲ್ಲಿಗೆ ಸೇರ್ಪಡೆಗೊಂಡೆ. ಅಲ್ಲಿ ಹೋದಾಗ ಆರಂಭದಲ್ಲಿ ತಂದೆಯವರಿಗೆ ಮನಸ್ಸಿರಲಿಲ್ಲ, ನಾನು ಯಕ್ಷಗಾನದಲ್ಲಿ ದುಡಿಯುವುದು ಬೇಡ ಅಂತ ಇತ್ತು. ನಾನು ಒಳ್ಳೆಯ ಒಬ್ಬ ಕಲಿತು ಒಂದು ಒಳ್ಳೆಯ ಕೆಲಸದಲ್ಲಿ ಇರಬೇಕು ಅಂತೇಳಿ ತಂದೆಯವರ ಆಸೆ ಇದ್ದದ್ದು. ಆದರೆ ನನಗೆ ಯಕ್ಷಗಾನದ ಗೀಳು ಹೆಚ್ಚಿಗೆ ಆಯಿತು. ನಾನು ಮನೆಯಲ್ಲಿ ತಂದೆಯವರು ಮನೆಗೆ ಬರುವ ಹೊತ್ತಿಗೆ ನಾನು ಮೆಲ್ಲಗೆ ಕೋಣೆಯಲ್ಲಿ ಕೂತುಕೊಂಡು ಬಣ್ಣ ಹಾಕಿಕೊಂಡು ವೇಷ ಮಾಡಿಕೊಂಡು ಮೈ ಮೇಲೆಲ್ಲ ಆಭರಣ ಇದು ಬಟ್ಟೆಗಳನ್ನೆಲ್ಲ, ಬಟ್ಟೆ ಅಂದರೆ ಬೇರೇನಿಲ್ಲ, ಮನೆಯಲ್ಲಿದ್ದ ಬಟ್ಟೆಗಳನ್ನೇ ವೇಷ ಅಂತ ಹಾಕಿಕೊಂಡು ತಿರುಗಾಡೋದು, ಈ ರೀತಿ ಮಾಡ್ತಾಯಿದ್ದೆ ನಾನು. ಅಂಥ ಒಂದು ಜೀವನ ಆರಂಭ ಆಯಿತು. ಅಲ್ಲಿಂದ ನಾನು ಧರ್ಮಸ್ಥಳ ಕೇಂದ್ರದಲ್ಲಿ ಹೊರಟು ಕಲಿತು 78, 79ನೇ ಇಸವಿ, 79ನೇ ಇಸವಿಯಲ್ಲಿ ನಾನು ಮೇಳಕ್ಕೆ, ಧರ್ಮಸ್ಥಳ ಮೇಳಕ್ಕೆ ಆರಂಭದಲ್ಲಿ ಸೇರ್ಪಡೆಗೊಂಡೆ. ಒಂದು ವರ್ಷ ನಾನು ಆವಾಗ ತಂದೆಯವರು ಅದೇ ಮೇಳದಲ್ಲಿ ಇದ್ದರು. ಹಾಗೆ ನನ್ನ ಜೀವನ ಅಲ್ಲಿಂದ ಯಕ್ಷಗಾನಕ್ಕೆ ಸೇರ್ಪಡೆಯಾಯಿತು. ತಂದೆಯವರ ಜೊತೆಯಲ್ಲಿ ಒಂದು ವರ್ಷ ತಿರುಗಾಟ ಮುಗಿದ ನಂತರ ನಾನು ಆ ಮೇಳವನ್ನು ಬಿಡಬೇಕಾದ ಸಂದರ್ಭ ಬಂತು. ಯಾಕಂದರೆ ಅಲ್ಲಿ ಬಹುಮಂದಿ ಕಲಾವಿದರಿದ್ದ ಕಾರಣ ಪೆಟ್ಟಿಗೆಯಲ್ಲಿ ಕಾಲು ಹಾಕಲಿಕ್ಕೆ ಜಾಗ ಇಲ್ಲ. ಹಾಗಾಗಿ ಇಲ್ಲಿ ಹೇಗಪ್ಪ ಕೂತುಗೊಳಿಸೋದು, ನೀನು ಎಲ್ಲಿಯಾದರೂ ಬೇರೆ ಆಶ್ರಯ ಇದ್ದರೆ ಹೋಗು ಅಂತ ನನ್ನನ್ನು ಅಲ್ಲಿಂದ ಹೊರಗೆ ಬಿಟ್ಟರು. ಆವಾಗ ನನಗೆ ಗೋವಿಂದ ಭಟ್ರು ನನ್ನ ಗುರುಗಳು, ಅವರೇನು ಮಾಡಿದರು ಅಂತ ಹೇಳಿದರೆ, ಇವನನ್ನು ಸುಂಕದಕಟ್ಟೆ ಮೇಳಕ್ಕೆ ಹೋಗಿ ಸೇರಿಸುವ ಅಂತ. ಹಾಗೆ ಅತ್ತಾವರದಲ್ಲಿ ಆ ದಿವಸ ಸುಂಕದಕಟ್ಟೆ ಮೇಳದ ರಾಮಾಶ್ವಮೇಧ ಪ್ರಸಂಗ ನಡೀತಾ ಇತ್ತು. ಅದೇ ಸಂದರ್ಭಕ್ಕೆ ಧರ್ಮಸ್ಥಳ ಮೇಳದಿಂದ ನನ್ನನ್ನು ಒಂದು ರಿಕ್ಷಾದಲ್ಲಿ ಕೂತುಗೊಳಿಸಿಕೊಂಡು ಗೋವಿಂದ ಭಟ್ರು ಮತ್ತು ನನ್ನ ತಂದೆಯವರು, ನಾನು 3 ಜನ ಹಾಗೆ ಅಲ್ಲಿಂದ ಹೊರಟು ಹೋಗಿ ಪುರ್ಕೋಡಿ ಗುತ್ತು ಸುಂದರ ಶೆಟ್ಟರು ಅಂತ ಹೇಳ್ಕೊಂಡು, ಆವಾಗ ಅಲ್ಲಿಯ ಮ್ಯಾನೇಜ್ಮೆಂಟು ಸುಂಕದಕಟ್ಟೆ ಅಂಬಿಕಾ ಅನ್ನಪೂರ್ಣೇಶ್ವರಿ ದಶಾವತಾರ ಯಕ್ಷಗಾನ ಮಂಡಳಿ, ಅದರ ವ್ಯವಸ್ಥಾಪಕರು ನಿರಂಜನ ಸ್ವಾಮಿಗಳು, ಅವರ ನೇತೃತ್ವದಲ್ಲಿದ್ದಂಥ ಆ ಮೇಳಕ್ಕೆ ಪುರ್ಕೋಡಿ ಗುತ್ತು ಸುಂದರ ಶೆಟ್ಟರ ಮ್ಯಾನೇಜ್ಮೆಂಟಿನಲ್ಲಿ ನಾನು ಅಲ್ಲಿಗೆ ಮೇಳಕ್ಕೆ ಸೇರ್ಪಡೆಗೊಂಡೆ. ಅಲ್ಲಿ ಆ ವರ್ಷ ಕೇವಲ ನನಗೆ ಧರ್ಮಸ್ಥಳ ಮೇಳದಲ್ಲಿ 3 ರೂಪಾಯಿ ಸಂಬಳ ಇದ್ದದ್ದು, ಅಲ್ಲಿಗೆ ಹೋಗುವಾಗ 10 ರೂಪಾಯಿ ಸಂಬಳ ಆಯಿತು. ಆ ಸಂಬಳದಲ್ಲಿ ನಾನು ಸೇರ್ಪಡೆಗೊಂಡೆ. ಅಲ್ಲಿ ಆ ದಿವಸ ರಾಮಾಶ್ವಮೇಧ ಪ್ರಸಂಗ, ಅದರಲ್ಲಿ ಒಂದು ಪುಷ್ಕರಣ ಪಾತ್ರವನ್ನು ಮಾಡಬೇಕಾಗಿ ಬಂತು. ಆವಾಗ ಪುರುಷ ಪಾತ್ರ ಆ ದಿವಸ, ಸ್ತ್ರೀವೇಷ ಮಾಡಲಿಲ್ಲ. ಮೊದಲು ನಾನು ಮುಖ್ಯ ಸ್ತ್ರೀವೇಷ ಕುಣಿತಾ ಇದ್ದವ ಧರ್ಮಸ್ಥಳ ಮೇಳದಲ್ಲಿ, ಮತ್ತು ಸಖಿ ಪಾತ್ರಗಳನ್ನೆಲ್ಲ ಮಾಡ್ತಾ ಇದ್ದವ. ಇಲ್ಲಿ ಬರುವಾಗ ನನಗೆ ಪುರುಷ ಪಾತ್ರ ಮಾಡಬೇಕು ಅಂತ ಹೇಳಿದರು. ಮಾಡ್ಬಹುದಾ ಅಂತ ಕೇಳಿದ್ರು. ಮಾಡ್ತೇನೆ ಅಂತ ಹೇಳಿದೆ. ನಾನೇನೊಂದು 6 ದಿಂಗಣ ಹಾಕುತ್ತಾ ಇದ್ದೆ ಆವಾಗ ಅಷ್ಟೇ, ಅದನ್ನು ಹೆಚ್ಚು ದಿಂಗಣ ಹಾಕಲಿಕ್ಕೆಲ್ಲ ಅಭ್ಯಾಸ ಇಲ್ಲ. ಹಾಗೆ ಅಂತೂ ದಿಂಗಣ ಹಾಕಿ ಏನಾಯಿತು, ರಂಗಸ್ಥಳ ಪ್ರವೇಶ ಆಗಿ ಅದರಲ್ಲಿ ರಂಗಸ್ಥಳ ನೆಲದಲ್ಲಿ ರಂಗಸ್ಥಳ, ಇದು ಎತ್ತರದ ಸ್ಟೇಜ್ ಅಲ್ಲ, ನೆಲದಲ್ಲಿ ಸುತ್ತಿಗೆ ರಂಗಸ್ಥಳದ ಸುತ್ತಿಗೆ ಒಂದು ಹಗ್ಗ ಕಟ್ತಾ ಇದ್ರು. ಈ ಹಾರುವಾಗ ಕಾಲಿಗೆ ಹಗ್ಗ ಸಿಕ್ಕಿತ್ತು. ಹಗ್ಗ ಸಿಕ್ಕಿ ನಾನು ಸಭೆಗೆ ಹೋಗಿ ಬಿದ್ದುಬಿಟ್ಟೆ. ಆದರೆ ಎದ್ದುಕೊಂಡು ಬಂದು ಮತ್ತೆ ಹಾರಲಿಕ್ಕೆ ಶುರು ಮಾಡಿದೆ. ಹಾರಿ ಆವಾಗ ದಿವಾಣ ಇವರು ಮುಳಿಯಾಲ ಭೀಂಭಟ್ರು ಅವರು ಶತ್ರುಘ್ನ ಪಾತ್ರವನ್ನು ಮಾಡಿದ್ದರು. ಅವರ ಜೊತೆಯಲ್ಲಿ ನನಗೆ ತಿರುಗಾಟ ಆರಂಭ ಆದ ಕಾರಣ ಅವರು ನನಗೆಲ್ಲ ಹೇಳಿಕೊಡ್ಲಿಕ್ಕೆಲ್ಲ, ನನಗೆ ದೂರದಲ್ಲಿ ಅವರು ನನಗೆ ಅಜ್ಜ ಸಂಬಂಧದಲ್ಲಿ ಅಜ್ಜ ಆಗ್ತಾರೆ ಅವರು. ಕಟೀಲು ಶೀನಯ್ಯಣ್ಣ, ಕಟೀಲು ಶ್ರೀನಿವಾಸರಾವ್ ಅಂತ ಹೇಳ್ಕೊಂಡು ಅವರು ಈ ಪ್ರಸಂಗಕ್ಕೆ ಬೇಕಾದ ಅರ್ಥಗಳನ್ನೆಲ್ಲ ಬರೆದು ಕೊಡುವುದೆಲ್ಲ ಅವರು. ಹಾಗೆ ಪ್ರತಿ ದಿವಸವೂ ಕೂಡ ನಾನು ಕೇಳಿಕೊಳ್ಳುವುದು ಅವರ ಹತ್ರ. ಏನು ಪಾತ್ರ ನನಗೆ ಭಾಗವತರ ಪುತ್ತಿಗೆ ತಿಮ್ಮಪ್ಪರೈಗಳು ಅವರ ಹತ್ರ, ಭಾಗವತರೇ ನನಗೆ ವೇಷ ಎಂಥದ್ದು ಇವತ್ತು ನನಗೊಂದು ಕೇಳಿಕೊಳ್ಳಿಕ್ಕೆ ಒಂದು ನಾನು ಅವಕಾಶ ಮಾಡಿಕೊಳ್ಳಿಕ್ಕೆ ನಿಮ್ಮ ಹತ್ರ ಕೇಳ್ತಾ ಇರೋದು ಅಂತ ಹೋಗಿ ಕೇಳಿದರೆ, ambaprasad ನಿನಗೆ ಇಂಥ ವೇಷ ಹೋಗು ಶ್ರೀನಯಣ್ಣ ಹತ್ರ ಕೇಳಿಕೊ ಅಂತ ಹೇಳ್ತಾಯಿದ್ರು. ನಾನು ಕಟೀಲು ಶ್ರೀನಿವಾಸರಾಯರ ಹತ್ರ ಹೋಗಿ ಒಂದು ಪ್ರಸಂಗದ ಪದ್ಯಗಳನ್ನು ಕೇಳುವುದು, ಅದಕ್ಕೆ ಬೇಕಾದ ಕ್ರಮಗಳನ್ನು ಕಲಿತುಕೊಳ್ಳೋದು, ಹಗಲಿಡೀ ಅಭ್ಯಾಸ ಮಾಡುವುದು, ರಾತ್ರಿ ಅದನ್ನು ರಂಗಸ್ಥಳದಲ್ಲಿ ಒಪ್ಪಿಸುವುದು. ಈ ರೂಪದಲ್ಲಿ ನನ್ನ ಜೀವನಯಾನ ಅಲ್ಲಿಂದ ಆರಂಭ ಆಯಿತು. ಹಾಗೆ ಸುಂಕದಕಟ್ಟೆ ಮೇಳದಲ್ಲಿ ಪ್ರಥಮ ದಿವಸ ಆ ರೀತಿ ಆದರೆ, ಎರಡನೇ ದಿವಸ ಇದೇ ಪುತ್ತೂರು ಕ್ಷೇತ್ರದಲ್ಲಿ ಮಾಲಿಂಗೇಶ್ವರನ ಸನ್ನಿಧಿ ಇಲ್ಲಿ ಕೋರ್ಟ್ ಮೈದಾನಲ್ಲಿ ಆಟ ಆಗಿತ್ತು. ಭೂತರಾಜ ಕುಂಡಲೇಶ ವಿಜಯ ಅಂತ ಒಂದು ಪ್ರಸಂಗ ಇತ್ತು. ಅದರಲ್ಲಿ ನನ್ನದು ಆರಂಭದಲ್ಲಿ ಒಂದು ರಂಭೆ, ಮತ್ತು ಕೊನೆಗೊಂದು ವಿಷ್ಣು, ಎರಡು ಪಾತ್ರ. ಪುರುಷ ಪಾತ್ರವೂ ಮಾಡಬೇಕು, ಸ್ತ್ರೀವೇಷವೂ ಮಾಡಬೇಕು ನೀನು ಅಂತ ಹೇಳಿಕೊಂಡು ನನ್ನನ್ನು ಆ ರೂಪದಲ್ಲಿ ಅವರು ತಯಾರು ಮಾಡಿದರು. ನಾನು ಆ ರಂಭೆಯ ಪಾತ್ರದಲ್ಲಿ ನನಗೆ ಆ ವರ್ಷ ಏನಾಯಿತು ಅಂತ ಹೇಳಿದರೆ, ಮಳೆಗಾಲದಲ್ಲಿ ನಾನು ಕೊಡಿಯಾಲ ಗುತ್ತು ಅಲ್ಲಿ ಮಾಸ್ಟರ್ ವಿಠಲ್ ರಾವ್ ಅಂತೇಳಿ ಡ್ಯಾನ್ಸ್ ಮಾಸ್ಟರ್ ಇದ್ದರು. ಅವರ ಹತ್ರ ನಾನು ಹೋಗಿ ಭರತನಾಟ್ಯ ಅಭ್ಯಾಸ ಮಾಡಿದೆ. ಭರತನಾಟ್ಯ ಅಭ್ಯಾಸದಲ್ಲಿ ಇದು ಸಾರಿ ನೃತ್ಯ, ಮತ್ತೊಂದು 10-60 ಸ್ಟೆಪ್ಪುಗಳು, ಆಮೇಲೆ ಪೂಜಾ ನೃತ್ಯ, ಆಮೇಲೆ ಶಿವತಾಂಡವ, ಹೀಗೆ ಕೃಷ್ಣಾನಿ ಬೇಗನೆ ಬಾರೋ ಅಭಿನಯ ಕುಣಿತ, ಇಂಥದ್ದೆಲ್ಲ ನಾನು ಆ ವರ್ಷ ಕಲ್ತಿದ್ದೆ. ಕಲಿತ ಕಾರಣ ನನಗೆ ಯಕ್ಷಗಾನದಲ್ಲಿ ಈ ಭರತನಾಟ್ಯವನ್ನು ಹೊಂದಿಸಿಕೊಳ್ಬೇಕು ಅಂತ ಮನಸ್ಸಾಯಿತು. ಅದಕ್ಕಾಗಿ ನಾನು ಅವಕಾಶಕ್ಕಾಗಿ ಕಾಯ್ತಾ ಇದ್ದೆ. ಈ ಭೂತರಾಜ ಕುಂಡಲೇಶ ವಿಜಯ ಪ್ರಸಂಗದಲ್ಲಿಯೂ ಹಾಗೆ ರಂಬೆಯ ಪಾತ್ರ ದೇವೇಂದ್ರನ ಒಡ್ಡೋಲಗಕ್ಕೆ ಒಂದು ಭರತನಾಟ್ಯ ಮಾಡುವಂಥ ಒಂದು ಸನ್ನಿವೇಶವನ್ನು ನನಗೆ ಒದಗಿಸಿಕೊಟ್ರು. ಅದು ಹಾಗಾಗಿ ನನಗೆ ಅದು ಪೂರಕ ಆಯಿತು. ನಾನು ಕಲ್ತಂಥ ನಾಟ್ಯ ಅಲ್ಲಿಗೆ ಸೇರ್ಪಡೆಗೊಳ್ಳಲಿಕ್ಕೆ ಒಂದು ಅವಕಾಶ ಆಯಿತು. ಹಾಗೆ ಅದು ಭರತನಾಟ್ಯ ಮತ್ತು ಶಿವತಾಂಡವ ನಾನು ತುಂಬ ಕಡೆಯಲ್ಲಿ ನಾನು ಮಾಡ್ತಾ ಇದ್ದೆ. ಮತ್ತು ಕದ್ರಿ ಮೇಳದಲ್ಲಿ ಮುಂದೆ ಹೋದಾಗ ನಾನು ಕದ್ರಿ ಮೇಳದಲ್ಲಿ ಜಾಲ ತುಳಸಿ ಅಂತ ಒಂದು ಪ್ರಸಂಗದಲ್ಲಿ ನಾನು ಈಶ್ವರನ ಪಾತ್ರವನ್ನು ಮಾಡಿಕೊಂಡು ಕೊನೆಗೆ ಮತ್ತು ತುಳಸಿಯ ಪಾತ್ರ ಸ್ತ್ರೀ ವೇಷವನ್ನು ಮಾಡ್ತಾ, ಹಾಗೆ ನಾನು ಆರಂಭದಿಂದಲೇ ಹೇಗೆ ಅಂತ ಹೇಳಿದರೆ ಪುರುಷ ಪಾತ್ರವನ್ನು ಸ್ತ್ರೀ ವೇಷವನ್ನು ಎರಡನ್ನೂ ಜೊತೆಯಾಗಿ ಮಾಡ್ತಾ ಹೋದೆ. ಕೊನೆ ಕೊನೆಗೆ ನನ್ನನ್ನು ಸ್ತ್ರೀ ವೇಷಕ್ಕೆ ಮುಖ್ಯ ಸ್ತ್ರೀ ಪಾತ್ರದಲ್ಲಿ ನೀನೇ ಆಗಬೇಕು ಅಂತ ಹೇಳಿಕೊಂಡು ಕದ್ರಿ ಮೇಳದಲ್ಲಿ ತೀರ್ಮಾನ ಮಾಡಿದರು. 4 ವರ್ಷಗಳ ಕಾಲ ನಾನು ಸುಂಕದಕಟ್ಟೆ ಮೇಳದಲ್ಲಿ ತಿರುಗಾಟವನ್ನು ಮಾಡಿ ಕೊನೆಯ ಕ್ಷಣಕ್ಕೆ ಏನಾಯಿತು ಅಂದರೆ, ಆ ಮೇಳ ಬಿಡಬೇಕಾದ ಸಂದರ್ಭ ಒಂದು ಬೇಕಲ್ಲ, ಒಂದು ಮೇಳ ಬಿಡಲಿಕ್ಕೆ ಒಂದು ಕಾರಣ ಅಂತ ಬೇಕಾಗ್ತದೆ. ಹಾಗೆ ನನಗೆ ಮೇಳ ಬಿಡಲಿಕ್ಕೆ ಕಾರಣ ಅದೇನು ಅಂತ ಹೇಳಿದರೆ ನನ್ನ ತಂಗಿಯ ಮದುವೆ. ತಂಗಿಯ ಮದುವೆಗೆ ಹಣದ ಸಮಸ್ಯೆ ಬಂದ ಕಾರಣ ನಾನು ಹೋಗಿ ನಿರಂಜನ ಸ್ವಾಮಿಗಳ ಹತ್ರ ಸ್ವಲ್ಪ ದುಡ್ಡು ಬೇಕು ನನಗೆ ಅಂತ ಕೇಳಿದೆ. ಅದಕ್ಕೆ ಅವರು, ಇಲ್ಲಪ್ಪ ಹಾಗೆಲ್ಲ ಇಲ್ಲಿ ದುಡ್ಡು ಮೊದಲೇ ಕೊಡುವ ಕ್ರಮ ಇಲ್ಲ, ಅದು ಸಹ ನೀನು ಕೇಳುವಷ್ಟೆಲ್ಲ 10,000 15,000 ಕೇಳಿದರೆ ಎಲ್ಲ ಕೊಡಲಿಕ್ಕೆ ಆಗುವುದಿಲ್ಲ, 2,000 3,000 ಎಲ್ಲಾದರೆ ಕೇಳಿದರೆ ಕೊಡ್ಬೋದು ಅಂತ ಹೇಳಿದರು. ಇಲ್ಲ, ನನಗೆ 15,000 ಅಗತ್ಯ ಬೇಕೇ ಬೇಕು ಮದುವೆಗೆ ಅಂತ ಹೇಳಿದಾಗ ಆಗುವುದಿಲ್ಲ ಅಂತ ಹೇಳಿದರು. ಅದೇ ಸಂದರ್ಭಕ್ಕೆ ಏನಾಯಿತು, ಕದ್ರಿ ಮೇಳದಲ್ಲಿ ಕರ್ನೂರು ಕೊರಗಪ್ಪರೈಗಳು ಅವರ ವ್ಯವಸ್ಥಾಪಕತ್ವದ ಮೇಳ ಅದು. ಅವರು ನನ್ನನ್ನು ಕೇಳಲಿಕ್ಕೆ ಪೊಲ್ಯ ಲಕ್ಷ್ಮೀನಾರಾಯಣ ಶೆಟ್ಟರು ಭಾಗವತರು ಮತ್ತು ಮಂಜುನಾಥ ರೈಗಳು ಅಂತೇಳಿ ಒಬ್ಬರು SI ಆಗಿದ್ದವರು, ಅವರೆಲ್ಲ ಸೇರಿಕೊಂಡು ನನ್ನ ಮನೆ ಬಾಗಿಲಿಗೆ ಬಂದರು. ಬಂದು ನನ್ನನ್ನು ಮೇಳಕ್ಕೆ ಮಾತಾಡಿಕೊಂಡರು. ಮಾತಾಡಿದಾಗ ನಾನು ಹೇಳಿದೆ, ನಾನು ಬರುವುದಕ್ಕೆ ಅಭ್ಯಂತರ ಇಲ್ಲ, ಆದರೆ ನನಗೆ ಹೀಗೆ ಹಣದ ಅವಶ್ಯಕತೆ ಉಂಟು, ಅದನ್ನು ನೀವು ಪೂರೈಸಿಕೊಡಬೇಕು ಅಂತ. ಒಂದು 10,000 ಕೊಡುವ ನಿನಗೆ ಅಂತ ಹೇಳಿದರು. ನನಗೆ ಉಸಿರು ಬಿಟ್ಟಾಗ ಆಯಿತು. 15,000ದಲ್ಲಿ 10,000 ಆದರೂ ಸಿಗ್ತದಲ್ಲ, ಮದುವೆಗೆ ಸಂದರ್ಭಕ್ಕೆ ಸಿಗ್ತದಲ್ಲ ಅಂತ ನಾನು ಆದೀತು ಅಂತ ಒಪ್ಪಿಕೊಂಡೆ. ನಾನು ಸಂಬಳ ಆವಾಗ ನನಗೆ 100 ರೂಪಾಯಿ ಆದ್ದು ಅಲ್ಲಿಗೆ, ಆ ವರ್ಷವೇ 100 ರೂಪಾಯಿ ನನಗೆ ಸಂಬಳ ಆದ್ದು ಕದ್ರಿ ಮೇಳದಲ್ಲಿ ಬಂದಾಗ. ಅದರ ಮೊದಲೆಲ್ಲ ನನಗಿದ್ದದ್ದು 15 ರೂಪಾಯಿ 40 ರೂಪಾಯಿವರೆಗೆ ನನಗೆ ಏರಿಕೆ ಆಗಿತ್ತು. 100 ರೂಪಾಯಿ ಸಂಬಳ ಆದ್ದು ಅಲ್ಲಿಗೆ ಆ ಸಂದರ್ಭಕ್ಕೆ ನನಗೆ ಆದ್ದು.
ಕದ್ರಿ ಮೇಳದಲ್ಲಿ ನಾನು ಗೆಜ್ಜೆದ ಪೂಜೆ ಅಂತೇಳಿ ಒಂದು ತುಳು ಪ್ರಸಂಗ, ಡಿ ಮನೋಹರ್ ಕುಮಾರ್ ಅವರು ಅದನ್ನು ಕಥಾ ಸಂಯೋಜನೆ ಮಾಡಿ ಪೊಳಲಿ ನಿತ್ಯಾನಂದ ಕಾರಂತರು ಪದ್ಯ ರಚನೆ ಮಾಡಿದಂಥ ಒಂದು ತುಳು ಪ್ರಸಂಗ. ಅದು ಸಿನಿಮಾದಲ್ಲಿ ಗೆಜ್ಜೆದ ಪೂಜೆ, ಗೆಜ್ಜೆ ಪೂಜೆ ಅಂತಲೇ ಇವರು ಕಲ್ಪನಾ ಅವರು ಅಭಿನಯಿಸಿದಂಥ ಒಂದು ಪಿಕ್ಚರ್ ಅದು. ಅದನ್ನೇ ಅವರು ತುಳು ಯಕ್ಷಗಾನಕ್ಕೆ ಕಥಾ ಸಂಯೋಜನೆ ಮಾಡಿ ಅದು ಆ ರೀತಿ ಮಾಡಿದರು. ಅದರಲ್ಲಿ ಆ ಕಲ್ಪನಾ ಮಾಡಿಕೊಂಡಿದ್ದಂಥ ಪಾತ್ರವನ್ನೇ ನಾನು ಮಾಡಿ ಗೆಜ್ಜೆದ ಪೂಜೆಯಲ್ಲಿ ತುಳಸಿ ಪಾತ್ರ, ಅದು ತುಳಸಿ ಅಂತಲೇ ಅದಕ್ಕೆ ಆ ಪಾತ್ರಕ್ಕೆ ಹೆಸರು. ಅದರಲ್ಲಿ ಸ್ವಲ್ಪ ಮಿಂಚುವಂಥ ಅವಕಾಶ ನನಗೆ ಸಿಕ್ಕಿತು. ನಾನೊಂದು ಸ್ವಲ್ಪ ಹೆಸರು ಮಾಡಿದೆ ಅದರಲ್ಲಿ. ಹಾಗಾಗಿ ನನ್ನೊಂದು ಗೆಜ್ಜೆದ ಪೂಜೆಯ ತುಳಸಿ ಅಂತಲೇ ಈಗಲೂ ಸಾಧಾರಣ ಗುರುತಿಸುವುದು ತುಳಸಿ ಪಾತ್ರಧಾರಿಗಳು ಅಂತಲೇ ನನ್ನನ್ನು ಹೇಳ್ತಾ ಇರೋದು. ಅಂಬಾಪ್ರಸಾದರು ಅಂತ ಹೇಳಿದರೆ ಗೆಜ್ಜೆ ಪೂಜೆ ತುಳಸಿ ಅಂತ ಹೇಳ್ಕೊಂಡು ಹೀಗೆ ನನ್ನನ್ನು ಗುರುತಿಸಿಕೊಂಡಿದ್ದಾರೆ. ಹಾಗೆ ನಾನು ಗೆಜ್ಜೆ ಪೂಜೆಯಿಂದಾಗಿ ನಾನು ಮೇಲೆ ಬಂದೆ. ಗೆಜ್ಜೆ ಪೂಜೆಯಲ್ಲಿ ತುಳಸಿಯಲ್ಲಿ ಹಾಗಾಯಿತು. ಆನಂತರ ಮರು ವರ್ಷದಲ್ಲಿ 4 ವರ್ಷಗಳ ಕಾಲ ಅದು ಕದ್ರಿ ಮೇಳದಲ್ಲಿ ತಿರುಗಾಟ ಮಾಡಿದೆ. ನಂತರ ನಾನು ಆ ಮೇಳವನ್ನು ಬಿಡುವಂಥ ಸಂದರ್ಭ ಬಂತು. ಆಮೇಲೆ ಸುರತ್ಕಲ್ ಮೇಳಕ್ಕೆ ಹೋದೆ. ಸುರತ್ಕಲ್ ಮೇಳದಲ್ಲಿ ಪೌರಾಣಿಕ ಪ್ರಸಂಗದಲ್ಲಿ ನನಗೆ ಅವಕಾಶ ಸಿಕ್ಕಿತು. ಅಲ್ಲಿಯೂ ಹಾಗೆ ಇವರು ಈ ತೆಕ್ಕಟ್ಟೆ ಆನಂದ ಮಾಸ್ತರರು, ರಮೇಶಣ್ಣ, ರಮೇಶ್ ಆಚಾರ್ಯರು, ಆಮೇಲೆ ಪೂಕಳ ಲಕ್ಷ್ಮೀನಾರಾಯಣ ಭಟ್ರು, ಇವರೆಲ್ಲ ಸಿಕ್ಕಿದ ಕಾರಣ ನನಗೆ ಜೊತೆಗೆ ಒಳ್ಳೆಯ ಹಾಸ್ಯಗಾರರು ವೇಣೂರು ಸುಂದರ ಆಚಾರ್ಯರು, ಇವರೆಲ್ಲ ಸಿಕ್ಕಿದ ಕಾರಣ ನನಗೆ ತುಂಬ ಹೇಳಿಕೊಟ್ರು. ಅವರೆಲ್ಲ ಹೇಳಿ ನನ್ನನ್ನು ಒಂದು ಪಾತ್ರಧಾರಿಯನ್ನಾಗಿ ಮಾಡಲಿಕ್ಕೆ ನನಗೆ ಬಹಳ ಕಲಾವಿದರ ಆಶ್ರಯ ಆಸರೆ ಸಿಕ್ಕಿದೆ. ಇದರಿಂದಾಗಿ ನಾನು ಮೇಲೆ ಬಂದದ್ದು. ಈಗಲೂ ದೊಡ್ಡ ಮೇಲೆ ಬಂದಿದ್ದೇನೆ ಅಂತ ಹೇಳಿಕೊಳ್ಳುವುದಿಲ್ಲ ನಾನು. ಆದರೆ ನಾನೊಂದು ಸಮಾಜಮುಖಿಯಾಗಿ ಕಾಣಿಸಿಕೊಂಡಿದ್ದೇನೆ. amba prasad pathala ಅಂದರೆ ಇಂಥವನು ಅಂತೇಳಿ ಹೇಳಲಿಕ್ಕೆ ಕಾರಣ ಈ ಎಲ್ಲ ಬಹುಮಂದಿ ಕಲಾವಿದರ ಸಹಕಾರ ನನಗೆ. ಒಬ್ಬೊಬ್ಬರು ಒಂದೊಂದು ವಿಧದಲ್ಲಿ ಹೇಳಿಕೊಟ್ಟು ನನ್ನನ್ನು ತಯಾರು ಮಾಡಿದ್ದಾರೆ. ಸುರತ್ಕಲ್ ಮೇಳ ಆಯಿತು. ಅದರ ನಂತರ ಸುರತ್ಕಲ್ ಮೇಳದಲ್ಲಿ ಇರುವಾಗಲೇ ನಾನು ಮತ್ತೊಬ್ಬಳು ತಂಗಿಯ ಮದುವೆ ನಿಶ್ಚಯ ಆಯಿತು. ಮತ್ತೆ ದುಡ್ಡಿನ ಸಮಸ್ಯೆ ಆಯಿತು. ಆವಾಗ ಮಧೂರು ಮೇಳದ ಆರಂಭ ಆಯಿತು. ಮಧೂರು ಮೇಳದಲ್ಲಿ ರಾಧಾಕೃಷ್ಣ ನಾವುಡ್ರು, ಡಿ ಮನೋಹರ್ ಕುಮಾರ್ ಮತ್ತು ಕುಂಬ್ಳೆ ಒಬ್ಬರು ಟೈಲರ್ ಇದ್ದರು, ಗೋಪಾಲ್ ಅಂತ ಹೇಳ್ಕೊಂಡು. ಹಾಗೆ ಅವರು 3 ಜನ ಸೇರಿಕೊಂಡು ಒಂದು ಮೇಳ ಮಾಡಿದರು, ಕುಂಬ್ಳೆ ಇದು ಮಧೂರು ಮೇಳ. ಆ ಸಂದರ್ಭದಲ್ಲಿ ನಾನು ಆ ಮೇಳಕ್ಕೆ ಸೇರಿಕೊಂಡೆ ಅಲ್ಲಿ ಮಧೂರು ಮೇಳದಲ್ಲಿ. ಅಲ್ಲಿ ನನಗೆ ಸ್ವಲ್ಪ ಅವರು ಕೂಡ ಹಾಗೆ ನನಗೆ ಹಣದ ವ್ಯವಸ್ಥೆಯನ್ನು ಮಾಡಿದ ಕಾರಣ ಆ ಮೇಳದಲ್ಲಿ 3 ವರ್ಷಗಳ ಕಾಲ ಅದರಲ್ಲಿ ತಿರುಗಾಟ ಮಾಡಿದ್ದೆ. ನಂತರ ನಾನು ಒಂದು ದಿವಸ ಬ್ರಹ್ಮಾವರದ ಮೈದಾನದಲ್ಲಿ ಭೂತಪೂಜೆ ಅಂತ ಒಂದು ಪ್ರಸಂಗದಲ್ಲಿ ನಾನೊಂದು ಕಾಡ ಬೇಡತಿಯ ಪಾತ್ರ ಮಾಡಿಕೊಂಡಿರುವಾಗ ಆ ಬೇಡತಿಯ ಪಾತ್ರವನ್ನು ನೋಡಿ ಆಕರ್ಷಿತರಾದಂತಹ ಸಿರ್ಸಿ ಮೇಳದ ಯಜಮಾನರು ಅವರು ನನ್ನನ್ನು, ನೀನು ಬರುವ ವರ್ಷ ನಮ್ಮ ಮೇಳಕ್ಕೆ ಬರ್ತೀಯನೋ ಅಂತ ಕೇಳಿದರು. ನಾನು ಈಗ ಏನು ಹೇಳುವ ಹಾಗಿಲ್ಲ, ನಾನು ತಿರುಗಾಟ ಮುಗಿದ ನಂತರ ನೋಡುವ, ಮಾತಾಡುವ ಆ ವಿಷಯದಲ್ಲಿ ಏನಾದರೂ ಇದ್ದರೆ. ನನಗೂ ಅನ್ನಿಸಿತು, ತೆಂಕು ಬಿಟ್ಟು ಬಡಗಿನಲ್ಲಿಯೂ ಒಂದು ಪಾತ್ರಧಾರಿಯಾಗಿ ನಾನು ಕಾಣಿಸಿಕೊಂಡ್ರೆ ಒಳ್ಳೆಯದಲ್ವ ನೋಡು. ಆದರೆ ನನಗೆ ಅಭ್ಯಾಸ ಇಲ್ಲ, ತೆಂಕಿನ ಬಡಗಿನ ನಾಟ್ಯಾಭ್ಯಾಸ ಇಲ್ಲ.
ನಾನೇನು ಮಾಡಬೇಕಾಗಾದರೆ ಅದಕ್ಕೆ ಅವರ ಹತ್ರವೇ ಹೇಳಿದೆ, ನನಗೆ ನಾಟ್ಯದ ಬಗ್ಗೆ ಹೆಚ್ಚು ಅನುಭವ ಇಲ್ಲ, ನೋಡಿ ಗೊತ್ತುಂಟಷ್ಟೇ ಬಿಟ್ಟರೆ ನಾಟ್ಯ ಮಾಡಿ ಅನುಭವ ಇಲ್ಲ, ನನಗೆ ಸ್ವಲ್ಪ ಹೇಳಿಕೊಡಬೇಕಾದೀತು ಅಂತ. ಅದು ನಮ್ಮವರು ಇದ್ದಾರೆ ಅಲ್ಲಿ ಎಲ್ಲ, ಅವರ ಹತ್ರ ಕೇಳಿ ಕಲಿಬೋದು ನಿಮಗೆ ಅಂತೆಲ್ಲ ಹೇಳಿದರು. ಸರಿ ಅಂತ ನಾನು ಸಿರ್ಸಿ ಮೇಳ, ಮಾರಿಕಾಂಬ ಯಕ್ಷ ಕೃಪಾಪೋಷಿತ ಯಕ್ಷಗಾನ ಮಂಡಳಿ ಸಿರ್ಸಿ, ಆ ಮೇಳಕ್ಕೆ ನಾನು ಹೋಗಿ ಸೇರ್ಪಡೆಯಾದೆ. ಅಲ್ಲಿ MA ನಾಯಕರು, ಉಪ್ಪುಂದ ನಾಗೇಂದ್ರಣ್ಣ, ನಿಟ್ಟೂರು ಅನಂತ ಹೆಗಡೆಯವರು, ಗೋಡೆ ನಾರಾಯಣ ಹೆಗಡೆಯವರು, ಕೆಪ್ಪೆಕೆರೆ ಮಹಾದೇವ ಹೆಗಡೆಯವರು, ಆನಂತರ ತೋಟಿಮನೆ ಗಣಪತಿ ಹೆಗಡೆಯವರು, ತಂಡಿಮನೆ ಶ್ರೀಪಾದ ಹೆಗಡೆಯವರು, ಇವರೆಲ್ಲ ನನಗೆ ಜೊತೆಗೆ ಸಿಕ್ಕಿದರು. ಹಗಲು ಹೊತ್ತಿನಲ್ಲಿ ಇವರು ಶಂಕರ ಭಾಗವತರು ಮೊದಲೆಗಾರರು ಚೆನ್ನಾಗಿ ನನ್ನನ್ನು ಕುಣಿಸುವುದು. ರಾತ್ರಿಯ ಪ್ರಸಂಗಕ್ಕೆ ಹೇಗೆ ಬೇಕೋ ಹಾಗೆ ಅದನ್ನು ಪದ್ಯಗಳನ್ನು ಇವರು ಗೋಪಾಲ್ ಗಾಣಿಗರು ಪದ್ಯ ಹೇಳುವುದು, ಇವರು ಶಂಕರ ಭಾಗವತರು ಮೃದಂಗ ಮೊದಲೇ ನುಡಿತಾ ಹಾಗೆ ನನ್ನ ಕುಣಿತ. ಈ ರೀತಿ ನಮ್ಮದೊಂದು ಹಗಲು ಪ್ರಾಕ್ಟೀಸ್, ರಾತ್ರಿ ಅದನ್ನು ಪ್ರದರ್ಶನ. ಇದೇ ರೀತಿ ಮಾಡಿ ಮಾಡಿಯೇ ನಾನು ಬಡಗುತಿಟ್ಟನ್ನು ಕಲ್ತುಕೊಂಡದ್ದು ನಿತ್ಯ. ಮತ್ತು ಒಂದು ದಿವಸ ಹೇಗೆ ಅಂತ ಹೇಳಿದರೆ, ಗಿಬ್ ಹೈಸ್ಕೂಲು, ಕುಮಟಾ ಗಿಬ್ ಹೈಸ್ಕೂಲ್ನಲ್ಲಿ ಸಡನ್ MA ನಾಯಕರು ಬರುವ ಹಾಗಿಲ್ಲ, ಮನೆಯಲ್ಲಿ ಹೋದವರು ಬರುವುದಿಲ್ಲ ಅಂತ ಸುದ್ದಿ ಮುಟ್ಟಿತ್ತು. ನನಗೆ ಅವಕಾಶ ಸಿಕ್ಕಿತು. ವೇಷದ ಬದಲಾವಣೆಗಳು ಅಂದರೆ ನಾನು ಶರ್ಮಿಷ್ಠೆ ಮಾಡಿಕೊಂಡಿದ್ದವ ರಾಜ ಯಯಾತಿಯಲ್ಲಿ, ಸಡನ್ ದೇವಯಾನಿ ಮಾಡಬೇಕಾದ ಸಂದರ್ಭ ಬಂತು. ಆ ದಿವಸ ಅಲ್ಲಿ ಒಂದು ದಿವಸ ಮತ್ತೆ ಕೀಚಕ ವಧೆಯಲ್ಲಿ ಸೈರಂಧ್ರಿ ಮಾಡಬೇಕಾಗಿ ಬಂತು. ನಾನು ಸುದೇಷ್ಣೆ ಮಾಡ್ತಾ ಇದ್ದವ, ಸುದೇಷ್ಣೆ ಮಾಡಿಕೊಂಡಿದ್ದವ ಸಡನ್ ಸೈರಂಧ್ರಿ ಮಾಡಬೇಕಾಗಿ ಬಂತು. ಇಂಥದ್ದೆಲ್ಲ ಅವಕಾಶಗಳು ನನಗೆ ದೊರಕಿ ಬಂತು ಅಂತ. ಆದ್ದರಿಂದ ನನಗೆ ಬೆಳವಣಿಗೆಗೆ ಎಲ್ಲರ ಸಹಕಾರ ಸಿಕ್ಕಿತು ಬಡಗುತಿಟ್ಟಿನಲ್ಲಿ. ಹಾಗೆ ಅಲ್ಲಿ 2 ವರ್ಷಗಳ ಕಾಲ ನಾನು ಬಡಗುತಿಟ್ಟಿನಲ್ಲಿ ಇದ್ದೆ. ಮತ್ತು ನನ್ನ ಆ ವರ್ಷ ನನಗೆ 31ನೇ ವಯಸ್ಸಿನಲ್ಲಿ ನನಗೆ ಮದುವೆ ಆಗುವಂಥ ಒಂದು ಸಂದರ್ಭ ಬಂತು. ನಾನು ಮನೆಯಲ್ಲೆಲ್ಲ ಹೇಳಿದರು ನೀನು ಮದುವೆ ಆಗಬೇಕು ಅಂತೇಳಿ. ಆಗ ಒಂದು ಹುಡುಗಿ ನೋಡುವುದು, ಮದುವೆ ಆಯಿತು. ಮದುವೆಗೆ ನಾನು ಬಡಗುತಿಟ್ಟಿನ ಎಲ್ಲ ಕಲಾವಿದರಿಗೆ, ಯಜಮಾನರಿಗೆಲ್ಲ ಹೇಳಿಕೆ ಕೊಟ್ಟೆ. ಅವರು ನನ್ನ ಮದುವೆಗೆ ಯಾರೂ ಬರಲಿಲ್ಲ. ಆವಾಗ ನನಗೆ ಬೇಸರ ಆಯಿತು. ನಾನು ಒಬ್ಬ ಕಲಾವಿದನಾಗಿ ಅವರ ಜೊತೆಯಾಗಿದ್ದುಕೊಂಡು ನನ್ನ ಮದುವೆಗೆ ಯಾರೂ ಬರಲಿಲ್ಲಲ್ಲ, ಹಾಗಾದರೆ ಇಂಥ ತಿರುಗಾಟ ಬೇಕು ನನಗೆ ಇವರ ಜೊತೆಯಲ್ಲಿ, ಬೇಡ ಅಂತ ತೀರ್ಮಾನ ಮಾಡಿದೆ. ಆ ವರ್ಷ ಅಲ್ಲಿಂದ ಬಿಟ್ಟೆ, ಮೇಳವನ್ನು ಬಿಟ್ಟು ನಾನು ತೆಂಕಿಗೆ ಮತ್ತೆ ಬಂದೆ. ಆಮೇಲೆ ಮತ್ತೆ ಕದ್ರಿ ಮೇಳದಲ್ಲಿ ಮತ್ತೆ ಮನೋಹರ್ ಕುಮಾರ್ ಡಿ ಅವರ ವ್ಯವಸ್ಥಾಪಕತ್ವದ ಮೇಳ ಕದ್ರಿ ಮೇಳ ಇತ್ತು. ಆ ಕದ್ರಿ ಮಂಜುನಾಥೇಶ್ವರ ಕೃಪಾಪೋಷಿತ ಯಕ್ಷಗಾನ ಮಂಡಳಿಗೆ ನಾನು ಮತ್ತೆ ಸೇರ್ಪಡೆಗೊಂಡೆ. ಸೇರ್ಪಡೆ ಆದಾಗ ಅಲ್ಲಿ ಕದಿರದ ಬೊಳ್ಳಿ ಪ್ರಸಂಗ, ಕದಿರದ ಬೊಳ್ಳಿ, ಕದಿರದ ಕಾಂಚನ, ಕದಿರದ ಗರುಡ, ಹೀಗೆ ಪ್ರಸಂಗಗಳೆಲ್ಲ ಆಯಿತು. ಆ ಪ್ರಸಂಗಗಳಲ್ಲಿ ನನಗೆ ಅವಕಾಶ ಸಿಕ್ಕಿತು, ನಾನು ಕಾಣಿಸಿಕೊಳ್ಳಿಕ್ಕಾಯಿತು. ಕದಿರದ ಕಾಂಚನದಲ್ಲಿಯೂ ಹಾಗೆ ಕದಿರದ ಬೊಳ್ಳಿಯಲ್ಲಿ. ಕದಿರದ ಬೊಳ್ಳಿ ಪ್ರಸಂಗ ಅಂತ ಹೇಳಿದರೆ ಸತ್ಯ ಹರಿಶ್ಚಂದ್ರದ ಡಿಟ್ಟೋ ಆಗುವ ಹಾಗೆ, ಅದರ ತದ್ರೂಪ ಮತ್ತೊಂದು ಹಾಗೆ ಮಾಡುವ ಹಾಗೆ ಆ ಪಾತ್ರವನ್ನು ನಾನೊಂದು ಶಕುಂತಳೆ ಅಂತ ಹೇಳುವ ಪಾತ್ರವನ್ನು ಮಾಡಿ ಅದರಲ್ಲಿ ಕಾಣಿಸಿಕೊಂಡೆ.
ಹಾಗೆ ನನ್ನ ಪ್ರಸಂಗದಲ್ಲಿ ಪ್ರತಿ ವರ್ಷವೂ ಕೂಡ ನನಗಾಗಿ ಹಾಗ ನನ್ನ ಯೋಗ ಅಂತ ಹೇಳಬೇಕಷ್ಟೆ, ಪ್ರತಿ ವರ್ಷವೂ ಒಂದೊಂದು ಪ್ರಸಂಗಗಳು ನನಗೆ ಸಿದ್ಧಗೊಂಡಾಗೆ ಇತ್ತದು, ನಾನು ಕಾಣಿಸಿಕೊಳ್ಳಿಕ್ಕಾಗಿ ಇದ್ದ ಹಾಗೆ. ಹಾಗೆ ಅಲ್ಲಿಂದ ನಂತರ ಕದ್ರಿ ಮೇಳವನ್ನು ಬಿಟ್ಟೆ. ಕದ್ರಿ ಮೇಳದಲ್ಲಿಯೂ ಹಾಗೆ ನನಗೆ ಸ್ವಲ್ಪ ಮನೋಹರ್ ಕುಮಾರರಿಗೂ ನನಗೂ ಸಣ್ಣ ವಿಷಯದಲ್ಲಿ ಏನೋ ಒಂದು ಮನಸ್ತಾಪ ಉಂಟಾಗಿ ನಾನು ಮೇಳ ಬಿಡಬೇಕಾಗಿ ಬಂತು ಆ ಸಂದರ್ಭದಲ್ಲಿ. ಆಮೇಲೆ ಮತ್ತೆ ಒಳ್ಳೆಯದಾಗಿದ್ದೇವೆ ನಾವು. ಆ ವರ್ಷ ಒಂದು ಮೇಳ ಬಿಡಲಿಕ್ಕಾಗಿ ಹಾಗಾಯಿತೋ ಏನೋ ಅಂತ ಗೊತ್ತಿಲ್ಲ ಅಂತೂ ಬಿಟ್ಟು ನಾನು ಮತ್ತೆ ಇವರು ಸಂಜಯ್ ಕುಮಾರ್ ನಡೆಸಿಕೊಂಡು ಬರ್ತಿದ್ದಂಥ ಕಾಟಿಪಳ್ಳ ಮೇಳ, ಆಮೇಲೆ ಅದರ ನಂತರ ಪುತ್ತೂರು ಮೇಳ. ಪುತ್ತೂರು ಮೇಳದಲ್ಲಿಯೂ ಹಾಗೆ ಸರಪಾಡಿ ಅಶೋಕ್ ಶೆಟ್ಟರು, ಕಟೀಲು ಇವರು ಹಾಸ್ಯಗಾರ ಸೀತಾರಾಮ್ ಕುಮಾರ್ ಇವರೆಲ್ಲ, ಮತ್ತು ವರ್ಕಾಡಿ ಐತಪ್ಪ ಅಂತ ಹೇಳುವವರೊಬ್ಬರು, ಹಾಗೆ ಇವರೆಲ್ಲ ಸೇರಿಕೊಂಡು ಒಂದು ಮೇಳ ಮಾಡಿ ಪುತ್ತೂರು ಮಹಾಲಿಂಗೇಶ್ವರ ಕೃಪಾಪೋಷಿತ ಯಕ್ಷಗಾನ ಮಂಡಳಿ, ಅದರಲ್ಲಿ ನಾನು ತಿರುಗಾಟವನ್ನು ಮಾಡಬೇಕಾಗಿ ಬಂತು. ನಂತರ ಅಲ್ಲಿಂದ ಅದೇ ಹೊತ್ತಿಗೆ ಎಡನೀರು ಮೇಳ ಉಂಟು ಅಂತ ಗೊತ್ತಾಯಿತು. RTO ಆಗಿದ್ದವರು ಆಗ ಶ್ಯಾಮ್ ಭಟ್ರು ಅಂತೇಳಿ, ಅವರು ನನ್ನನ್ನು ಅಲ್ಲಿಗೆ ಅವರು ಕರೀಲಿಲ್ಲ, ನಾನಾಗಿಯೇ ಕೇಳಿಕೊಂಡು ಹೋದೆ, ನನಗೊಂದು ಮೇಳದಲ್ಲಿ ಅವಕಾಶ ಕೊಡಿ ಅಂತ ಹೇಳ್ಕೊಂಡು. ಹಾಗೆ ನಾನು ಹೋಗಿ ಆ ಮೇಳಕ್ಕೆ ಸೇರ್ಪಡೆಗೊಂಡೆ. ಆ ವರ್ಷ ಗೋಕರ್ಣ ಅಂತ ತಾರನಾಥ ಬಲ್ಲೆಯರು ನನ್ನ ಒಡನಾಡಿ ಕಲಾ ಇದರಲ್ಲಿ ಯಕ್ಷಗಾನ ಆರಂಭ ಕಲಿವಿಕೆ ಹೊತ್ತಿಗೂ ಅವರು ನನ್ನ ಒಡನಾಡಿ, ನಂತರವೂ ತುಂಬ ಒಡನಾಡಿಯಾಗಿದ್ದವರು. ಅಂಥವರು ಅಲ್ಲಿ ಸಿಕ್ಕಿದರು. ಅವರು ಬರೆದಂಥ ಪ್ರಸಂಗ ಗೋಕರ್ಣ. ಆ ಪ್ರಸಂಗದಲ್ಲಿ ನನಗೊಂದು ಪಾತ್ರ ಸಿಕ್ಕಿತ್ತು, ಒಂದು ಬ್ರಾಹ್ಮಣತೆಯ ಪಾತ್ರ. ಹಾಗೆ ಅದರಲ್ಲಿ ಮಾಡಿ ನಾನು ಮಿಂಚಿಕೊಂಡು ಬಂದೆ. ಆ ವರ್ಷ ಏನಾಯಿತು ಅಂತ ಹೇಳಿದರೆ, ಮೇಳ ಗೋಕರ್ಣ ಇದರಲ್ಲಿ ಎಡನೀರು ಮೇಳ ನಿಲ್ಲಿಲ್ಲ, ಎರಡಾಯ್ತು ಅಲ್ಲಿ. ಅದೇ ವರ್ಷ ಇದು ಹೊಸನಗರ ಮೇಳ ಅಂತ ಒಂದು ಆರಂಭ ಆಯಿತು. ಅದನ್ನು ಶ್ಯಾಮ್ ಭಟ್ರು ನಡೆಸಿಕೊಂಡು ಬಂದರು. 10 ವರ್ಷಗಳ ಕಾಲ ಆ ಮೇಳದಲ್ಲಿ ನನಗೆ ಪೌರಾಣಿಕ ಪ್ರಸಂಗಕ್ಕೆ ಒಳ್ಳೆಯ ಅವಕಾಶ ಸಿಕ್ಕಿತು. ನನಗೆ ಪೌರಾಣಿಕ ಪ್ರಸಂಗವೇ ಆಗ್ತಾ ಇದ್ದದ್ದು ಹೆಚ್ಚು, ಅಂದರೆ ಕಾಲ್ಪನಿಕ ಕಥೆ ಅಂತ ಇಲ್ಲವೇ ಇಲ್ಲ ಅದರಲ್ಲಿ. ಹಾಗಾಗಿ ಅದರಲ್ಲಿ ಒಂದು ಇಲ್ಲ ಅಂತ ಹೇಳೋದಕ್ಕೆ ಪುಣ್ಯಕೋಟಿ ಅಂತ ಹೇಳುವ ಒಂದು ಪ್ರಸಂಗವನ್ನು ನಾವು ಸ್ವಲ್ಪ ಕಾಲ್ಪನಿಕ ಅಲ್ಲ, ಅದು ಸಾಧಾರಣ ಪೌರಾಣಿಕದ ಹಿನ್ನೆಲೆಯನ್ನು ಕೊಟ್ಟು ಅದಕ್ಕೆ ಮಾಡಿದ್ದಾರೆ ಅದನ್ನು. ಹಾಗೆ ಮಾಡಿ ಅದರಲ್ಲಿ ಪುಣ್ಯಕೋಟಿಯ ಪಾತ್ರ ನನಗೆ ತುಂಬ ಹೆಸರನ್ನು ತಂದುಕೊಟ್ಟಿತು. ಆಮೇಲೆ ಕನ್ಯಾಂತರಂಗ ಅಂತ ಸಿದ್ಧಕಟ್ಟೆ ವಿಶ್ವನಾಥ್ ಶೆಟ್ಟರು ಬರೆದಂಥ ಪ್ರಸಂಗ, ಅದರಲ್ಲಿಯೂ ಹಾಗೆ ನನಗೆ ಅಹಲ್ಯೆಯ ಪಾತ್ರ, ಮತ್ತು ಒಡನಾಡಿಯಾಗಿ ನನಗೆ ಸಿಕ್ಕಿದವರಾಗ ಉಜಿರೆ ಅಶೋಕ್ ಭಟ್ರು ಅವರ ಗೌತಮನ ಪಾತ್ರ, ಅವರೊಂದಿಗೆ ನಾನು ಸೇರಿಕೊಂಡು ನನಗೆ ಗೌತಮ ಅಹಲ್ಯೆ ನಮ್ಮದೊಂದು ಒಳ್ಳೆ ಸೆಟ್ಟಿಂಗ್ ಆಗಿ ಒಳ್ಳೆಯದು. 4 ಗಂಟೆಗಳ ಕಾಲ ಅದು ಒಂದು ಪ್ರದರ್ಶನ ಆಗ್ತಾ ಇದ್ದದ್ದು. 4 ಗಂಟೆ ಅಂದರೆ ಸರಿಯಾದ 4 ಗಂಟೆಯಲ್ಲಿ ಮುಕ್ತಾಯವೂ ಆಗ್ತಾ ಇತ್ತು, ಒಂದು ಸಿನಿಮಾದ ಹಾಗೆ ಆ ರೀತಿ ಪ್ರದರ್ಶನ ಆಗ್ತಾ ಇತ್ತು ಅದು ಆ ವರ್ಷ. ಮತ್ತಿನ ವರ್ಷ ರಾಮಸೇತು, ಶ್ರೀರಾಮ ಸೇತು ಅಂತ ಹೇಳಿಕೊಂಡು ಪ್ರಸಂಗ ಆಯಿತು. ಅದು ಮತ್ತೆ ಬೆಳವಣಿಗೆಯಾಗಿ 4 ಗಂಟೆ ಹೋಗಿ 5 ಗಂಟೆ ಆಯಿತು. ಆಮೇಲೆ ಮತ್ತೆ ಮತ್ತೆ ಪ್ರಸಂಗಗಳದು ಬೆಳೀತಾ ಹೋಯಿತು. ಎಲ್ಲ ಕಲಾವಿದರ ಬೆಳವಣಿಗೆ ಹಾಗೆ ಪ್ರಸಂಗವು ಬೆಳೀತಾ ಹೋಗಿ ಮತ್ತೆ 4 ಗಂಟೆ ಹೋಗಿ 5, 5.5 ಗಂಟೆ, 6 ಗಂಟೆ ಹೀಗೆಲ್ಲ ಆಗ್ತಾಯಿತ್ತು ಹೊಸನಗರ ಮೇಳದಲ್ಲಿ. ಆದರೆ ಪ್ರತಿ ವರ್ಷವೂ ಒಂದೊಂದು ಪ್ರಸಂಗದಲ್ಲಿ ನನಗೆ ಅವಕಾಶ ಸಿಕ್ಕಿತು, ನನಗೆ ಒಳ್ಳೆಯ ಹೆಸರು ತಂದುಕೊಟ್ಟಿತು. ಕೊನೆಗೆ ನನ್ನ ವಯೋಸಹಜವಾಗಿ ಹೊಸ ಹೊಸ ಕಲಾವಿದರು ಬರುವಾಗ ನಮ್ಮನ್ನು ಮತ್ತೆ ಹಿಂದೆ ತಳ್ಳುವುದು ಇದ್ದದ್ದೇ ಅದು. ಹಾಗಾಗಿ ನಾವು ಅಲ್ಲಿಗೆ ಬೇಡ ಅಂತ ಆಯಿತು ಅಂತ ಕಂಡಿತ್ತು ನನಗೆ. ಮತ್ತೆ ಒಂದು ದಿವಸ ಪದ್ಯಾಣದವರು ಹೇಳಿದರು, ಶ್ಯಾಮ್ ಭಟ್ರು ಹೇಳ್ತಾ ಇದ್ದಾರೆ, ನೀನು ಬೇಡ ಅಂತ ಹೇಳ್ತಾ ಇದ್ದಾರೆ ಮಾರಾಯ, ಬಿಡಬೇಕಂತ. ಸರಿ ಆದೀತು, ನಾನು ಮೇಳ ಬಿಡಲಿಕ್ಕೆ ಖಂಡಿತ ಸಿದ್ಧನಿದ್ದೇನೆ, ಬಿಡ್ತೇನೆ ಅಂತ. ಪದಯಾನ ಅಂತ ಹೇಳುವ ಕಾರ್ಯಕ್ರಮ ಮಂಗಳೂರಿನಲ್ಲಿ ಆಗುವಂಥ ಹೊತ್ತಿಗೆ ಅಲ್ಲೇ ನಾನು ಹೋಗಿ ಹೇಳಿದೆ, ನಾನು ಮುಂದಿನ ವರ್ಷ ತಿರುಗಾಟಕ್ಕೆ ಬರೋದಿಲ್ಲ, ನನ್ನನ್ನು ಬಿಟ್ಟು ಬಿಡಿ, ನಾನು ಬೇರೆ ಎಲ್ಲಿಯಾದರೂ ಆಶ್ರಯ ಮಾಡಿಕೊಳ್ಳೋದು. ಏನು ಮಾಡ್ತೀನಿ ಅಂತ ಕೇಳಿದೆ, ಬೇರೆ ಯಾವುದಾದ್ರು ಮೇಳಕ್ಕೆ ಹೋಗ್ತೇನೆ ನಾನು. ಹಾಗೆ ಅಲ್ಲಿಂದ ಬಾಚಗರೆ ಮೇಳಕ್ಕೆ ಹೋದೆ. ಬಾಚಗರೆ ಮೇಳದಲ್ಲಿ ಸ್ವಲ್ಪ ತಿರುಗಾಟ ಮಾಡಿದೆ. ಅದರ ನಂತರ ದೇಂತರ್ಕ ಮೇಳ ಆಯಿತು. ದೇಂತರ್ಕದ ಮೇಳದಲ್ಲಿ ತುಂಬ ತಿರುಗಾಟ ಮಾಡಿದೆ. ನಾನು ಕಟೀಲು ಮೇಳ ಒಂದು ಬಿಟ್ಟು ಬಾಕಿ ಸಾಧಾರಣ ತೆಂಕುತಿಟ್ಟಿನ ಎಲ್ಲ ಮೇಳಗಳಲ್ಲಿ ನನ್ನ ತಿರುಗಾಟ ಆದಾಗ ಆಯಿತು. ಈಗ ಸಾಧಾರಣ ಒಟ್ಟಿಗೆ ಈಗ ಇದು 47 ವರ್ಷಗಳ ಕಾಲ ಯಕ್ಷಗಾನದಲ್ಲಿ ನಾನು ಕೆಲಸ ಮಾಡುತ್ತಾ ಬಂದಿದ್ದೇನೆ. ಪ್ರತಿ ವರ್ಷವೂ ಒಂದೊಂದು ಪ್ರಸಂಗದಲ್ಲಿ ಅವಕಾಶ ಸಿಕ್ಕಿ ನಾನು ಅದರಲ್ಲಿಯೂ ತುಳು ಪ್ರಸಂಗದಲ್ಲಿ ಒಂದು ಖಳನಾಯಕನ ಪಾತ್ರ, ಇದರಲ್ಲಿ ಬಾಚಕೆರೆ ಮೇಳದಲ್ಲಿರುವ ಒಂದು 60-70 ಪ್ರಯೋಗ ಆಗಿದೆ ಅದು. ಬೂಡುದ ಗುಳಿಗೆ ಅಂತ ಅದರ ಪ್ರಸಂಗದಲ್ಲಿ ಒಂದು ಶಾಸ್ತ್ರೀಯ ಪಾತ್ರ ನಾನು ನೀಲಕಂಠ ಶಾಸ್ತ್ರಿ ಅಂತ ಪಾತ್ರದ ಹೆಸರು. ಆಮೇಲೆ ಅವನು ಖಳನಾಯಕನಾದಾಗ ವಿಷಕಂಠ ಶಾಸ್ತ್ರಿ ಅಂತ ಅವನಿಗೆ ಮಾರ್ಪಾಡಿನ ಹೆಸರು. ಹಾಗೆ ಆಗಿ ನಾನು ಅದರಲ್ಲಿ ಕಾಣಿಸಿಕೊಂಡಿದ್ದೇನೆ. ಅದರಲ್ಲಿ ಮುಖದಲ್ಲೊಂದು ಇಲ್ಲೊಂದು ಸಣ್ಣ ಕೆಡು ಇಟ್ಟು, ಒಂದು ಕಪ್ಪು ಮಚ್ಚೆ ಅದನ್ನು ಇಟ್ಟುಕೊಂಡು ರಂಗದಲ್ಲಿ ಬೆಳಕಿನ ಹತ್ತಿರ ಹೋಗಿ ಅದನ್ನು ಹೀಗೆ ಹೀಗೆ ಕುಣಿಸುವುದು. ಅದು ಅಂದರೆ ಮನಸ್ಸಿಗೆ ಆಗದಂಥ ವಿಷಯವು ಬಂದಾಗ ಆ ಮುಖ ಏನಾಗ್ತದೆ ಅವನದ್ದು ಬದಲಾವಣೆ ಅಂತ ಹೇಳೋದಕ್ಕೆ ರಂಗದಲ್ಲಿ ಮಾಡಿ ಅದು ಆ ರೀತಿ ಮಾಡಿ ಅದನ್ನು ಖಳನಾಯಕನ ಪಾತ್ರವನ್ನು ನಾನು ಮಾಡಿ ಮಿಂಚಿದ್ದೇನೆ. ನನಗೆ ಒಳ್ಳೆಯ ಹೆಸರು ಕೊಟ್ಟು, ಗೆಜ್ಜೆ ಪೂಜೆಯಲ್ಲಿ ತುಳಸಿ ಹೇಗೋ ಹಾಗೆ ಖಳನಾಯಕನ ಪಾತ್ರವನ್ನು ಮಾಡಿ ಮಿಂಚಬಲ್ಲೆ ಅಂತ ನಾನೊಮ್ಮೆ ಮಾಡಿ ತೋರಿಸಿದ್ದೇನೆ. ಡಿ ಮನೋಹರ್ ಕುಮಾರ್ ಇವರೆಲ್ಲ ತುಂಬ ಅರುವ ಕೊರಗಪ್ಪನವರು, ಆಮೇಲೆ ತುಂಬ ಖಳನಾಯಕ ಪಾತ್ರ ಮಾಡುವವರಿದ್ದಾರೆ ತುಳು ಪ್ರಸಂಗದಲ್ಲಿ. ಆದರೆ ನಾನು ಒಂದು ರೀತಿಯ ಬೇರೆ. ಆಮೇಲೆ ಇದರಲ್ಲಿ ಬೇಡರ ಕಣ್ಣಪ್ಪ ಪ್ರಸಂಗದಲ್ಲಿಯೂ ಹಾಗೆ ಕೈಲಾಸ ಶಾಸ್ತ್ರಿಯನ್ನು ಮಾಡಿದ್ದೇನೆ. ಒಂದು 5-6 ಬಾರಿ ಮಾಡುವಂಥ ಅವಕಾಶ ಸಿಕ್ಕಿದೆ ನನಗೆ. ಅವಕಾಶದಲ್ಲಿ ಪದ್ಯಾಣದವರೆಲ್ಲ ನನಗೆ ತೊಂದರೆ ಇಲ್ಲ, ಒಳ್ಳೆ ಮಾಡಿದಿ ಮಾರ್ರೆ, ನೀವು ಪಾಸ್ ಮಾಡಿದೆ ಆ ವೇಷವನ್ನು ಅಂತ ಹೇಳ್ಕೊಂಡು ಹೇಳುವ ಹಾಗೆ ಆಗಿದೆ ಅದು. ಅಂತೂ ಈ ರೂಪದಲ್ಲಿ ನನ್ನ ಯಕ್ಷಗಾನದ ಯಾನ ನಡೀತಾ ಬಂತು. ಈಗ 47 ವರ್ಷ ತಿರುಗಾಟ ಆಗಿದೆ, ನನಗೆ 61ನೇ ವಯಸ್ಸು. ಈ ರೂಪದಲ್ಲಿ ನನ್ನ ಜೀವನ ಸಾಗುತ್ತಾ ಉಂಟು. ಈಗ ಪ್ರಕೃತ ನಾನು ಸುಂಕದಕಟ್ಟೆ ಮೇಳ ಮತ್ತೆ ಹೋಗಿ ಸೇರ್ಪಡೆಗೊಂಡು ಆ ಮೇಳದಲ್ಲಿ ಕಳೆದ ವರ್ಷ ನಾನು ಸೇರ್ಪಡೆ ಆಗಿದ್ದೇನೆ. ಈ ವರ್ಷವೂ ಅದೇ ಮೇಳದಲ್ಲಿ ಮತ್ತೆ ತಿರುಗಾಟ ಮಾಡಲಿಕ್ಕೆ ಒಪ್ಪಿದ್ದೇನೆ. ದೇವತಾನುಗ್ರಹದಿಂದ ಆರೋಗ್ಯ ಸರಿಯಾಗಿದ್ದರೆ ಮುಂದೆ ನಡೀಬಹುದು ಅಂತ ಹಾಗೆ ಆಲೋಚನೆ ಮಾಡಿಕೊಂಡಿದ್ದೇನೆ. ಈಗ ಇದು ನನ್ನ ಯಕ್ಷಗಾನದ ಜೀವನಯಾನ.